ಸುಮ್ಮನೆ ತಗೊಳ್ರಿ, ಆಮೇಲೆ ಹೇಳ್ತೀನಿ.
belagavi ಇವತ್ತು ಕಾರ್ಯಕ್ರಮ
ಯಾರದು ಆ ಕಡೆ?
ಇವತ್ತು ಎಲ್ಲ ಸಜ್ಜಾಗಿದೆ.
ಯಾರು ಸಗಸವ್ರನ್ನ ಕಡೆ?
ಮಹಾತ್ಮ ಗಾಂಧೀಜಿಯವರ ಪುತ್ಥಳಿ ಮೊದಲು ಅನಾವರಣ ಸುವರ್ಣಸೌಧದಲ್ಲಿ ಆಗ್ತಾ ಇದೆ. ಅದಾದ ಮೇಲೆ ಮುಖ್ಯಮಂತ್ರಿಗಳ ಒಂದು ಮಧ್ಯಾಹ್ನದ ಭೋಜನ ಕೂಟ ಏರ್ಪಾಟಾಗಿದೆ. ಅದಾದ ನಂತರ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶಕ್ಕೆ ಸಜ್ಜಾಗಿದೆ. ತಾವೆಲ್ಲ ಮಾಧ್ಯಮದವರೆಲ್ಲ ಅದಕ್ಕೆ ಹೆಚ್ಚಿಗೆ ಪುಷ್ಟಿಯನ್ನು ಕೊಟ್ಟಿದ್ದೀರಿ. ಗಾಂಧಿ ತತ್ವ ಉಳಿಬೇಕು, ಗಾಂಧಿ ಆದರ್ಶಗಳನ್ನು ಉಳಿಸ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಕೊಡುಗೆಗಳನ್ನು, ನೀತಿಗಳನ್ನು, ಉಪದೇಶಗಳನ್ನು ಮತ್ತು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಇದು ಕಾಂಗ್ರೆಸ್ ಕಾರ್ಯಕ್ರಮ ಮಾತ್ರ ಅಲ್ಲ, ದೇಶಕ್ಕೆ, ದೇಶದ ಬದುಕಿಗೆ, ನಮ್ಮ ಬದುಕಿನ ಆದರ್ಶಗಳು ಅನ್ನೋದನ್ನು ಈಗಾಗಲೇ ಈ ಪ್ರಪಂಚ ಕಾಂಗ್ರೆಸ್ ಕೊಟ್ಟಂಥ ಕೊಡುಗೆಯನ್ನು, ಕಾಂಗ್ರೆಸ್ ನೀತಿ ಪಾಠವನ್ನು ಒಪ್ಕೊಂಡಿದೆ. ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು, ನಮ್ಮ ಮುಂದಿನ ಪೀಳಿಗೆಗೆ ನಾವು ತಿಳಿಸ್ಬೇಕು.
ಸರ್, ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರ ಹೆಸರಲ್ಲಿ ಕಾಂಗ್ರೆಸ್ನವರು ಜಾತ್ರೆ ಮಾಡ್ತಿದ್ದಾರೆ belagaviಯಲ್ಲಿ ಅಂತ ಆರೋಪ ಮಾಡ್ತಾರೆ ಬಿಜೆಪಿ.
ಹೌದು, ಖಂಡಿತ ಜಾತ್ರೆ ಮಾಡ್ತಾ ಇದ್ದೀವಿ, ಖಂಡಿತ ಜಾತ್ರೆ. ಯಾರಿಲ್ಲ ಅಂತ ಹೇಳಿದ್ರು. ಜಾತ್ರೆ ಮಾಡೋದು ಎಂತಕ್ಕೆ? ಶುಭವಾಗಲಿ. ಈಗ ನಮ್ಮ ಸಂಕ್ರಮಣ ಅಂದರೆ ಹೊಸ ಹುರುಪು, ಹೊಸ ಉದ್ದೇಶ, ಹೊಸ ಆವಿಷ್ಕಾರ, ಮುಂದಿನ ಬದುಕು, ರೈತರ ಬದುಕು ಒಳ್ಳೇದಾಗಲಿ ಅಂತ ಸಂಕ್ರಾಂತಿ ಮಾಡ್ತಾಯಿದ್ವಿ. ಹಂಗೆ 100 ವರ್ಷ ಆದಮೇಲೆ ಮತ್ತೆ ಇದಕ್ಕೆ ಜೀವ ತುಂಬಬೇಕು, ಇನ್ನು ಶಕ್ತಿಶಾಲಿಯಾಗಿ ಬೆಳೆಸಬೇಕು ಅಂತ ಮಾಡ್ತಾ ಇದ್ದೀವಿ. ಇದು ನಮ್ಮ ಜಾತ್ರೆನೇ.
ಅಂದರೆ
ಕಾರ್ಯಕ್ರಮದ ಮೂಲಕ ಒಗ್ಗಟ್ಟು ಕೂಡ ನೆಲೆಸುತ್ತೆ ಸರ್.
ಏನು ಹೇಳಿ,
ಸದ್ಯದಲ್ಲಿರುವಂಥ ತಮ್ಮ ಪಕ್ಷದಲ್ಲಿರುವಂಥ ಒಗ್ಗಟ್ಟು ಕೂಡ ಇನ್ನೊಂದು
ನಿಮ್ಗೇನೋ ತಲೆ ಕೆಟ್ಟಿದೆ ಅಷ್ಟೇ, ನಿನ್ಗೆ ತಲೆ ಕೆಟ್ಟಿದೆ, ನೀನು ಗೊತ್ತಿದೆಯಾ?
ಅಲ್ಲ ಸರ್,
ಯಾರು ಇಸಿ ನೋಡ್ರಿ, ನಿಮ್ಮಂಥ TV, public TV ಎಲ್ಲ ಒಂದು ಇಮೇಜ್ ಉಳಿಸ್ಕೊಂಡಿದ್ದೀರಾ, ಯಾಕೆ ಹಾಳು ಮಾಡ್ಕೊಳ್ತಾ ಇದ್ದೀರಾ ನೀವು? ಯಾರು ಹೇಳಿದ್ರು ಇವೆಲ್ಲ?
ಅಲ್ಲ, ಒಬ್ಬರು ದಲಿತ CM ಆಗ್ತಾರೆ ಅಂತ ಹೇಳ್ತಾರೆ.
ಯಾರ್ಯಾರೋ ಕೇಳಿದ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡೋಕೆ ತಯಾರಿಲ್ಲ. ನಾನು ಹೇಳ್ತೀನಿ, ಏನು ಕೇಳ್ತೀನಿ ಅದು ಕೇಳ್ಕೊಳ್ಳೋಂಗಿದ್ರೆ ಕೇಳ್ಕೊಂಡು ಹೋಗಿ, ಇಲ್ಲ ಬಿಡಿ, ಏನು ತೊಂದರೆ ಇಲ್ಲ. ನೀನು ಸ್ವಲ್ಪ ಇನ್ನೂ ಎಳಸು ಹುಡುಗ, ನೀನು ಸ್ವಲ್ಪ ಕಲಿಬೇಕು, ಸ್ವಲ್ಪ ರಂಗಣ್ಣದ ಟ್ರೈನಿಂಗ್ ತಗೋ ನೀನು ಹೋಗಿ.
ಸರಿ ಸರ್, ಪ್ರಮುಖವಾಗಿ ಇದೊಂದು ದೊಡ್ಡ ಕಾರ್ಯಕ್ರಮ ಸರ್, ದೊಡ್ಡ ಕಾರ್ಯಕ್ರಮ.
ಸರ್, ಈಗ ರಾಜ್ಯದಲ್ಲಿ ದರೋಡೆ ಪ್ರಕರಣಗಳು ಮತ್ತು ಅತ್ಯಾಚಾರ, ರಾಜ್ಯದಲ್ಲಿ ದರೋಡೆ ಪ್ರಕರಣಗಳು, ಅತ್ಯಾಚಾರ ಪ್ರಕರಣಗಳು ಸರಣಿಯಾಗಿ ನಡೀತಾ ಇದೆ ಸರ್.
ಈ ಕಾರ್ಯಕ್ರಮದ ಮುಖಾಂತರ
ಹೋಮ್ ಮಿನಿಸ್ಟರ್ ಇದ್ದಾರೆ, ಉತ್ತರ ಕೊಡ್ತಾರೆ.
ಸರ್, ಈ
ಸರ್, ರಾಹುಲ್ ಗಾಂಧಿ ಅವ್ರು.